ನೀರಿಗಿಂತಲೂ ಗಾಳಿ ಅತ್ಯವಶ್ಯಕ. ಗಾಳಿ ಅನ್ನೋದಕ್ಕೆ ನಾವು ಆಮ್ಲಜನಕ ಅಂತ ಕರಿತೀವಿ. ಆ ಆಮ್ಲಜನಕವನ್ನು ಈ ನಾಡಿಗೆ, ವಿಶ್ವಕ್ಕೆ ಒದಗಿಸ್ತಕ್ಕಂಥ ಕಾರ್ಯವನ್ನು ಸಸ್ಯ ಸಂಪತ್ತು ಮಾಡ್ತದೆ. ನಮ್ಮ ಜೈನಾಗಮದಲ್ಲಿ ಆದಿನಾಥರು ಇರ್ಬೋದು, ಮಹಾವೀರ್ ಇರ್ಬೋದು, ಭೂತಕಾಲ ತೀರ್ಥಂಕರ್ ಇರ್ಬೋದು, ಭವಿಷ್ಯಕಾಲ ತೀರ್ಥಂಕರ್ ಇರ್ಬೋದು, ಯಾವುದೇ ತೀರ್ಥಂಕರ್ ದೀಕ್ಷಾ ತಗೋಬೇಕಾದ್ರೆ जो वन गए बन गए भगवान. अगर भगवान बनना चाहते तो वन को जाना जरूरी है. ಎಲ್ಲಿವರೆಗೆ ನಾವು ವನಕ್ಕೆ ಹೋಗೋದಿಲ್ಲ ಅಲ್ಲಿ ತರಗೆ ಭಗವಾನ್ ಆಗುವಂಥ ಭಾಗ್ಯ ಸಿಗೋದಿಲ್ಲ. ಎಲ್ಲ ತೀರ್ಥಂಕರ್ ದೀಕ್ಷಾ ಅರ್ಥಾರ್ಥ ವೈರಾಗ್ಯ ಪ್ರಾಪ್ತಿ ಆದಾಗ ಅವ್ರ ದೀಕ್ಷಾ ಅರಮನ್ಯಾಗ ತಗೋಲಿಲ್ಲ, ಊರಾನ ಅಗಶಾಗ ತಗೋಲಿಲ್ಲ, ಯಾವ ಸರ್ಕಲ್ದಾಗ ತಗೋಲಿಲ್ಲ, ಊರನ್ನ ರಾಜ್ಯವನ್ನ ಎಲ್ಲ ತ್ಯಾಗ ಮಾಡಿ ವನಕ್ಕೆ ಹೋಗಿ ವೃಕ್ಷದ ಕೆಳಗೆ ಕೂತ್ಕೊಂಡ ಪಂಚಮುಷ್ಟಿ ಕೇಶಲೋಚನೆ ಮಾಡಿಕೊಂಡ ದೀಕ್ಷಾ ಮಾಡ್ತಕ್ಕಂಥ ಕಾರ್ಯ ಮಾಡಿದ್ರು ನಮ್ಮ ತೀರ್ಥಂಕರರು. ಆದಿನಾಥ ತೀರ್ಥಂಕರರು 1000 ವರ್ಷ, ಬಾಹುಬಲಿ ಭಗವಾನರು 12 ತಿಂಗಳ, ಮಹಾವೀರ ಭಗವಾನರು 12 ವರ್ಷ ದೀರ್ಘಕಾಲ ತಪವನ್ನು ಆಚರಿಸಿ ಕೊನೆಗೆ ವೃಕ್ಷದ ಕೆಳಗೆ ಕೂತ್ಕೊಂಡ ಶುಕ್ಲ ಧ್ಯಾನದಲ್ಲಿ ನಿರತರಾಗಿ 4 ಘಾತೀಕರಗಳನ್ನ ನಾಶ ಮಾಡಿ ಕೇವಲ ಜ್ಞಾನವನ್ನ ಪ್ರಾಪ್ತಿ ಮಾಡಿಕೊಂಡಂಥ ಸಂಸ್ಕೃತಿ ನಮ್ಮದು. ಅದರಾಗ ಬೌದ್ಧ ಧರ್ಮದಲ್ಲಿ ನಾವು ಬುದ್ಧರ ವೃಕ್ಷವನ್ನ ಬೋಧಿ ವೃಕ್ಷ ಅಂತ ಕರಿತೀವಿ. ಬೋಧಿ ವೃಕ್ಷ. ಮತ್ತು ಭಾರತ ದೇಶದ ರಾಷ್ಟ್ರೀಯ ವೃಕ್ಷ ಆಲದ ಮರ. ಆ ಆಲದ ಮರವನ್ನ ರಾಷ್ಟ್ರೀಯ ವೃಕ್ಷವನ್ನಾಗಿ ನಮ್ಮ ಭಾರತ ಯಾಕೆ ಸ್ವೀಕಾರ ಮಾಡ್ತು? ಸಂವಿಧಾನದಾಗ ಅದಕ್ಕೆ ಯಾಕೆ ಆ ಸ್ಥಾನವನ್ನು ಕೊಟ್ಟರು? ಇದಕ್ಕ ಹಿನ್ನೆಲೆ ಜೈನ ಸಿದ್ಧಾಂತದ. ಯುಗಾದಿ ಪುರುಷ ಆದಿ ಬ್ರಹ್ಮ ಪುರು ಪರಮೇಶ್ವರ್ ಪ್ರಥಮ ತೀರ್ಥಂಕರರು ದೀಕ್ಷಾ ತಗೊಂಡಂತದ್ದ ಕೇವಲ ಜ್ಞಾನ ಪ್ರಾಪ್ತಿ ಮಾಡ್ಕೊಂಡಂತದ ವೃಕ್ಷ ಆಲದ ಮರದ ಅನ್ನದ ಆದಿ ಹಿಡ್ಕೊಂಡ ಅಂತ್ಯದವರೆಗೆ ಮತ್ತು ಸಣ್ಣ ಬೀಜದಲ್ಲಿ ವಿಶಾಲವಾಗಿರ್ತಕ್ಕಂಥ ವೃಕ್ಷ. ಆಚಾರ್ಯ ಕುಂದು ಕುಂದರು ಸಮಯ ಸಾರದಲ್ಲಿ ನಮ್ಮ ನಿಮ್ಮ ಆತ್ಮಾಗ ಪಂಚಮ ಕಾಲದಾಗಿರ್ಲಿ, ಚತುರ್ಥ ಕಾಲದಾಗಿರ್ಲಿ, ಷಷ್ಠಮ ಕಾಲದಾಗಿರ್ಲಿ, ನಿಗೋಧ ಪರ್ಯಾಯದಾಗಿರ್ಲಿ, ನಾರಾಯಣ ಪರ್ಯಾಯದಾಗಿರ್ಲಿ, ಯಾವ ಪರ್ಯಾಯದಾಗ ಆತ್ಮ ಅದಾನ, ಅರ್ಥಾರ್ಥ 84 ಲಕ್ಷ ಯೋನಿಯೊಳಗಿರ್ತಕ್ಕಂಥ ಯಾವುದು ಭವ್ಯ ಆತ್ಮ ಅತಿ, ಯಾವುದು ಭವ್ಯ ಜೀವತಿ, ಆ ಜೀವಕ್ಕ ಪರಮಾತ್ಮ ಅಂತ ಹೇಳ್ಯಾರ ಆಚಾರ್ಯ ಕುಂದು ಕುಂದ್ರು. ಎಂಥ ಪರಮಾತ್ಮ ಅಂದ್ರ ಸಕಲ ಪರಮಾತ್ಮ, ನಿಖಲ ಪರಮಾತ್ಮ ಅಲ್ಲ, ಬೀಜ ರೂಪ ಪರಮಾತ್ಮ ಅಂತ ಉಪಾಧಿ ಕೊಟ್ಟಾರು. ಈಗ ಯಾರ್ಯಾರು ಸಮವಸ್ತ್ರದ ಬಂದರೆ ನೀವೆಲ್ಲರೂ ಬೀಜ ರೂಪ ಪರಮಾತ್ಮ ಅದರಿ, ಭವಿಷ್ಯದಾಗ ಪ್ರಕಟ ರೂಪ ಪರಮಾತ್ಮ ಮೋಕ್ಷ ಫಲ ಪ್ರಾಪ್ತಿ ಮಾಡ್ಕೊಂಡ ಪರಮಾತ್ಮ ಆಗ್ತಕ್ಕಂಥ ಭಾಗ್ಯ ನಮ್ಮ ಆತ್ಮ ಪ್ರಾಪ್ತ ಆಗೋದಂತ ಆಚಾರ್ಯ ಕುಂದು ಕುಂದು ಹೇಳ್ತಾರು. ಹೆಂಗ ಬೀಜದೊಳಗ ವೃಕ್ಷದ ಹಂಗ ಆತ್ಮನೊಳಗ ಪರಮಾತ್ಮ ಅದಾನೋ. ಇವತ್ತು ನಾವು ಸಸಿಗೆ ನೀರನ್ನು ಹಾಕಿ ಒಂದು ಸಸಿಯನ್ನ ನೆಟ್ಟು ಬೆಳೆಸಿ ಪಾಲನೆ ಪೋಷಣೆ ಮಾಡ್ರ 108 ಪಂಚ ಕಲ್ಯಾಣ ಮಾಡಿದ ಪುಣ್ಯ ನಮಗೆ ಪ್ರಾಪ್ತ ಆಗ್ತದಂತಕ್ಕಂಥದ್ದು ನಮ್ಮ ಸಂಸ್ಕೃತಿ ಹೇಳ್ತದ. ಅನ್ನೋದ್ರಿಂದ ಭಾರತೀಯ ಸಂಸ್ಕೃತಿಯಲ್ಲಿ ಯಾವುದೇ ಕಾರ್ಯವನ್ನ ಮಂಗಲಾಚರಣೆ ಮಾಡೋ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಸಸಿಗೆ ನೀರನ್ನು ಹಾಕುವಂಥ ಪರಂಪರೆ ಅದ. ಇದು ಶುಭ ಪರಂಪರೆ, ಮಂಗಲ ಪರಂಪರೆ. ನಿಮ್ಮ ಹುಟ್ಟು ಹಬ್ಬ ಒಳ್ಳೆ ಯಾವ್ದಾದ್ರು ದಿನ ಇಟ್ಕೊಂಡ ನೀವೊಂದು ಸಸಿ ನೆಟ್ಟ ಅದನ್ನು ಬೆಳೆಸಿ ಪಾಲನೆ ಪೋಷಣೆ ಮಾಡ್ರಂದ್ರ ನಾವು ಬದುಕುದ್ರ ಜೊತೆಗೆ ಬದುಕು ಬದುಕಲು ಬಿಡು ಮಹಾವೀರ ಭಗವಾನ್ರ ಸಂದೇಶವನ್ನ ಪಾಲನೆ ಮಾಡುತ್ತ ಭಾಗ್ಯ ನಮ್ಮ ಆತ್ಮ ಪ್ರಾಪ್ತ ಆಗ್ತದ. ನಿಮ್ಮಂತ ಎಲ್ಲ ಭಕ್ತರು ಸೇರಿ ಭದ್ರಗಿರಿಯಲ್ಲಿ ಸುಮಾರು 72,000 ಸಸಿಗಳನ್ನು ನೆಟ್ಟ ಬೆಳೆಸ್ತಕ್ಕಂಥ ಕಾರ್ಯ ಮಾಡಿರಿ. ಭದ್ರಗಿರಿ ಇವತ್ತ ಹಸಿರುಗಿರಿಯಾಗಿ ನಿಂತದ. ಈ ಪಂಚಕಲ್ಯಾಣ ಮಹಾಮಹೋತ್ಸವ ಸಲುವಾಗಿ ಸುಮಾರು 720 ಸಸಿಗಳು ಇಲ್ಲಿ ಪಂಚಕಲ್ಯಾಣದ ಬಂದಾವ. ಅವು ಇಲ್ಲೆಲ್ಲ ಶೋಭೆ ತಂದ ಭವಿಷ್ಯದ ಭದ್ರಗಿರಿ ಒಳಗ ಮರವಾಗಿ ಆಶ್ರಯ ಕೊಡುವಂತ ಕಾರ್ಯ ಮಾಡುವುದವ. ಅಂತ ಸಂಸ್ಕೃತಿ ನಮ್ದು. ಈಗ ಸಸಿಗೆ ನೀರನ್ನು ಹಾಕ್ತಕ್ಕಂಥ ಕಾರ್ಯವನ್ನು ನಾವು ಮಾಡಿದ್ದೀವಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ. ಒಂದು ತೋಟದಲ್ಲಿ ಹಲವು ಬಣ್ಣ ಹೂಗಳು, ಅದರಂತೆ ನಮ್ಮ ದೇಶದಲ್ಲಿ ಹಲವು ಮತಗಳು. ಆ ಹೂಗಳಂತೆ ಮತಗಳು ಮಕರಂದ ಬೀರಲಿ, ಆ ಹೂಗಳಂತೆ ಮತಗಳು ಸದ್ಭಾವ ಬೆಳಗಲಿ. ನಾವೆಲ್ಲ ಭಾರತೀಯರೆಂಬ ಭಾವ ಮೂಡಲಿ, ನಮ್ಮಲ್ಲಿ ಭೇದ ಭಾವ ಪ್ರಭು ದೂರ ಮಾಡಲಿ, ದೂರ ಮಾಡಲಿ. ಬೋಲೋ ಭಾರತೀಯ ಸಂಸ್ಕೃತಿ ಕಿ,
ಜೈ ಹೋ.
ಭಾರತ್ ಮಾತಾ ಕಿ.
ಜಯವಾಗಲಿ.
ಪ್ರಾಣವಾಯುವಾದಂತಹ ಸಸ್ಯಕ್ಕೆ ಹಾಗೂ ನಮ್ಮ.